ನಮಸ್ತೆ. ಇವತ್ತು ಫ್ರಿಡ್ಜ್ ನ ಡೀಪ್ ಕ್ಲೀನ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಇದು ಸಿಂಗಲ್ ಡೋರ್ ಫ್ರಿಡ್ಜ್ ನಮ್ಮ ಮನೆಯಲ್ಲಿ ಇರೋದು. ನಾನು ತುಂಬಾ ರಶ್ ಆಗಿ ಏನು ಇಟ್ಕೊಂಡಿಲ್ಲ. ತರಕಾರಿ ತಂದಾಗ ಯಾವ ತರ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಬಹುದು ತುಂಬಾ ದಿನಗಳ ಕಾಲ ಅಂತ ಟಿಪ್ಸ್ ಮೂಲಕ ನಾನು ಶೇರ್ ಮಾಡ್ಕೊಳ್ತೀನಿ. ಡೀಪ್ ಕ್ಲೀನ್ ಮಾಡೋಣ ಅನ್ಕೊಂಡಿದ್ದೀನಿ, ಅದನ್ನ ನಿಮ್ ಜೊತೆ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಬನ್ನಿ ಹಂಗಿದ್ರೆ ನೋಡೋಣ. Welcome back to my YouTube channel. ಬನ್ನಿ ನೋಡೋಣ, ಶುರು ಮಾಡೋಣ.
ಇವತ್ತು ನಮ್ಮ ಮನೆಯಲ್ಲಿರುವಂಥ ಒಂದು ಪುಟ್ಟ ಫ್ರಿಜ್ನ ನಾನು ಟೂರ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ತೋರಿಸ್ತಾ ಇರೋವಂಥದ್ದು ಹ್ಯಾಪಿ ನ್ಯೂ ಇಯರ್ ಅಂತ ಇದೆ. ಲಾಸ್ಟ್ ಇಯರು ನಾವು ನ್ಯೂ ಇಯರ್ ದಿನ ಒಂದು ಕೇಕ್ ತಂದಿದ್ವಿ. ಅದ್ರ ಮೇಲಿರುವಂಥದ್ದನ್ನು ಇಲ್ಲಿ ತಂದು ಸ್ಟಿಕ್ ಮಾಡಿದ್ದಾರೆ ಮಕ್ಕಳು. ಸಿ ಎಮ್ ಅಂತ ಒಂದು ಸ್ಟಿಕ್ಕರ್ ತಂದು ಹಾಕಿದ್ರು. ಅವನಿಗೆ, ನನ್ನ ಮಗನಿಗೆ ಕಾರ್ ಕ್ರೇಜ್ ಅಂದರೆ ತುಂಬಾ ಇಷ್ಟ. ಯಾವ ಕಾರ್ ಸ್ಟಿಕ್ಕರ್ ಸಿಕ್ಕಿದ್ರು ತಂದು ಇಲ್ಲಿ ಪೇಸ್ಟ್ ಮಾಡ್ತಿರ್ತಾನೆ. ಇಲ್ಲಿ ಮೈಸೂರಿಗೆ ಹೋಗಿದ್ದಾಗ ನಮಗೆ ಒಂದು ಆರ್ಟ್ ಸಿಕ್ಕಿತ್ತು, ಹಂಗಾಗಿ ಅಲ್ಲಿ ಆರ್ಟನ್ನು ತೊಗೊಂಬಂದು ಇದು ಮಾಡಿದ್ದೀನಿ. ಫ್ರಿಜ್ ಮೇಲ್ಗಡೆ ಒಂದು ವಾಸ್ ಇಟ್ಟಿದ್ದೀನಿ, ಐಸ್ ಕ್ರೀಮ್ದು ಮೋಲ್ಡ್ಗಳನ್ನ ಇಟ್ಟಿದ್ದೀನಿ, ಒಂದು ಪರ್ಸ್ ಇಟ್ಟಿದ್ದೀನಿ, ಏನಕ್ಕಾದ್ರು ಅರ್ಜೆಂಟಾಗಿ ಬೇಕಾಗುತ್ತೆ ಬೇಗ ತೊಗೊಂಡೋಗೋಕ್ಕೆ ಅಂತ. ಇಲ್ಲಿ ತರಕಾರಿನೆಲ್ಲ ತಂದಿದ್ದೆ, ಅದನ್ನೆಲ್ಲ ಜೋಡಿಸ್ಬೇಕಾದ್ರೆ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಇಲ್ಲಿ ತೋರಿಸ್ತಾ ಇದ್ದೀನಿ. ಈಗ ನಾನು ಯಾವ ಥರ ಕ್ಲೀನ್ ಮಾಡಿಲ್ಲ, ಯಾವ ಥರ ಇರುತ್ತೆ ಯೂಶ್ವಲಿ ಅದನ್ನು ನಾನು ಹಂಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಫ್ರಿಜ್ಜನ್ನು ಓಪನ್ ಮಾಡಿ ನೋಡಿ ಯಾವ ಥರ ಫ್ರಿಜ್ ಎಲ್ಲರ ಮನೆಗಳಲ್ಲೂ ಸೇಮ್ ಇದೇ ಥರನೇ ಇರುತ್ತಲ್ವ. ಅದನ್ನು ನಾವು ಯಾವ ಥರ ಡೀಪ್ ಕ್ಲೀನ್ ಮಾಡ್ಕೊಳ್ಬೋದು ಆರಾಮಾಗಿ. ವಾರಕ್ಕೊಂದು ಬಾರಿನಾದರೂ ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಫ್ರಿಜ್ಜನ್ನು ನೀಟಾಗಿ ಮೇಂಟೈನ್ ಮಾಡ್ಬೋದು. ಇವಾಗ ಇರೋ ಅಂಥ ಬಾಕ್ಸನ್ನೆಲ್ಲ ನಾನು ಹೊರಗಡೆ ತೆಗಿತಾ ಇದ್ದೀನಿ. ಹೊರಗಡೆ ತೆಗೆದು ಆಮೇಲೆ ಕ್ಲೀನ್ ಮಾಡ್ಕೊಳ್ಬೋದು. ಇದು ಫ್ರಿಜ್ ಮ್ಯಾಟ್ ಅಂತಲೇ ನಿಮಗೆ ಅಮೆಜಾನ್ನಲ್ಲಿ ಸಿಗುತ್ತೆ. ಬೇಕು ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ, ತೊಗೊಳ್ಬೋದು ನೀವು. ಸಿಕ್ಸ್ ಪೀಸ್ ಏನೋ ಬರುತ್ತೆ. ಇದು ತುಂಬ ಯೂಸ್ ಆಗುತ್ತೆ. ನೀವು ಏನೇ ಸಾಸ್ ಆಗಲಿ ಸಾಂಬಾರಾಗಲಿ ಚೆಲ್ಲಿದ್ರು ಅಂದರೂ ಆ ಮ್ಯಾಟ್ನ ತೆಗೆದು ವಾಶ್ ಮಾಡ್ಕೊಬಿಟ್ರೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ಕೊಳ್ಬೋದು ಫ್ರಿಜ್ನ. ಇಲ್ಲ ಅಂದರೆ ಅದು ವೈಟ್ ಇರೋದ್ರಿಂದ ಒಳಗಡೆ ಏನಾದರೂ ಚೆಲ್ತು ಅಂತಂದರೆ ಹಂಗೇನೆ ಕಲೆ ಉಳ್ಕೊಳ್ಳುತ್ತೆ. ಇಲ್ಲಿ ಬಂದು ಡೈಲಿ ಝೋನ್ ಅಂತ ಇದೆ. ಅದರಲ್ಲಿ ಹಾಲು, ಮೊಸರು, ಪನ್ನೀರು ಇದನ್ನು ಮಾತ್ರ ನಾನಿಲ್ಲಿ ಇಟ್ಕೊಳ್ತೀನಿ. ಈ ಥರ ಇದೆ ನೋಡಿ. ಇದನ್ನೆಲ್ಲ ನಾನಿವಾಗ ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಿ ಆಮೇಲೆ ಒಂದು ಸ್ವಲ್ಪ ವಿಮ್ಮನ್ನ, ಅಂದರೆ ಒಂದು ಸ್ವಲ್ಪ ನೀರಿಗೆ ವಿಮ್ಮನ್ನ ಹಾಕ್ಕೊಂಡು ನೀಟಾಗಿ ನಾನು ಒರೆಸ್ಕೊಳ್ತೀನಿ. ಯಾವುದೇ ರೀತಿ ಕಲೆ ಆಗಿರಲಿ ಅಥವಾ ಯಾವುದೇ ರೀತಿ ನೋಡಿ ಈ ಥರ ಎಲ್ಲ ಆಗಿರುತ್ತಲ್ವ, ಇದನ್ನೆಲ್ಲ ನೀಟಾಗಿ ನಾವು ಕ್ಲೀನ್ ಮಾಡ್ಕೊಳ್ಬೋದು ಆರಾಮಾಗಿ. ನೋಡಿ ಈ ಥರ ಒಂದು ಸ್ವಲ್ಪ ವಿಮ್ ಹಾಕಿರೋಂಥ ವಾಟ್ರಿಗೆ ಇದನ್ನು ಹಚ್ಕೊಂಡು, ಅಂದರೆ ನೀವು ಕಾಟನ್ ಟವಲ್ ಬರುತ್ತಲ್ವ ಅದನ್ನು ತೊಗೊಂಡ್ರೆ ನೀಟಾಗಿ ಕ್ಲೀನ್ ಆಗುತ್ತೆ ಫ್ರಿಜ್ಜು. ಈ ಥರ ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡು ಆಮೇಲೆ ಬೇಕಾದರೆ ನೀವು ಇದನ್ನೆಲ್ಲ ತೆಗೆದು ವಾಶ್ ಮಾಡ್ಕೊಳ್ಬೋದು ಈ ಟ್ರೇನೆಲ್ಲ. ನೋಡಿ ಈ ಥರ ನೋಡಿ ಇಲ್ಲಿ ಇದು ಪೌಡ್ರು ಚೆಲ್ಲೋಗಿದೆ, ಅಂದರೆ ಗರಂ ಮಸಾಲ ಪೌಡ್ರು ಹೆಂಗಾಗಿದೆ ನೋಡಿ. ಇದನ್ನು ನಾನು ಯಾವ ಥರ ಕ್ಲೀನ್ ಮಾಡ್ಕೊಳ್ತೀನಿ ಅಂದರೆ ಸೇಮ್ ಅದೇ ಥರನೇ ಫಸ್ಟು ನಾನು ನೀರಿನಲ್ಲಿ ಒರೆಸ್ಕೊಳ್ತೀನಿ. ಆಮೇಲೆ ಸ್ವಲ್ಪ ವಿಮ್ ಹಾಕ್ಕೊಂಡು, ನೀವು ನಾರಲ್ಲೆಲ್ಲ ಉಜ್ಜೋಕೋಯ್ತು ಅಂತಂದರೆ ಕ್ರ್ಯಾಚಸ್ ಆಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ಈ ಟ್ರೇ ಇತ್ತಲ್ವ ಅದನ್ನೆಲ್ಲ ನಾನು ರಿಮೂವ್ ಮಾಡ್ಕೊಂಡಿದ್ದೀನಿ. ರಿಮೂವ್ ಮಾಡಿಕೊಂಡು ನೀಟಾಗಿ ಒರೆಸಿ ನೋಡಿ. ಸ್ವಲ್ಪ ಇದು ವಿಮ್ಮು ಅಥವಾ ಮೈಸೂರು ಸ್ಯಾಂಡಲ್ ಬರುತ್ತಲ್ವ ಅದನ್ನು ನೀವು ಹಾಕಿ ಇದರಲ್ಲೇ ಕೂಡ ಒರೆಸ್ಕೊಳ್ಳೋದ್ರಿಂದ ಆ ಕಲೆ ಯಾವುದೂ ಇರಲ್ಲ. ಆಮೇಲೆ ಡ್ರೈ ಒಂದು ಒಣಗಿರೋಂಥ ಬಟ್ಟೆನ ತಗೊಂಡು ಸಾಫ್ಟಾಗಿರೋ ಬಟ್ಟೆನ ಒರೆಸ್ಕೊಂಬಿಟ್ರೆ ನೀಟಾಗಿ ಎಷ್ಟು ನೀಟಾಗಿ ಕ್ಲೀನ್ ಆಗುತ್ತೆ ಅಂದರೆ, ಹೊಸ ಫ್ರಿಜ್ ಥರನೇ ಆಗುತ್ತೆ. ವಾರದಲ್ಲಿ ಅಥವಾ ಹದಿನೈದು ದಿನಕ್ಕೊಂದ್ಸಲ ಕ್ಲೀನ್ ಮಾಡ್ಕೊಳ್ಬೋದು. ನೋಡಿ, ಎಲ್ಲೂ ಕೂಡ ಕಲೆ ಏನು ಜಾಸ್ತಿ ಆಗಿರಲಿಲ್ಲ, ಹಂಗಾಗಿ ಬೇಗನೆ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಈ ಥರ ಒಂದ್ಸಲಿ ಒಣಗಿರೋಂಥ ಬಟ್ಟೆನಲ್ಲಿ ನೀಟಾಗಿ ಕ್ಲೀನ್ ಮಾಡಿಕೊಂಡ್ರೆ ಯಾವ ಥರ ಕಾಣಿಸುತ್ತೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ. ನೋಡಿ ಎಷ್ಟು ಪಳಪಳ ಅಂತ ಇದೆ ಅಲ್ವಾ? ನೀಟಾಗಿ ಆರಾಮಾಗಿ ಕ್ಲೀನ್ ಮಾಡ್ಕೊಳ್ಬೋದು. ಅಕಸ್ಮಾತ್ ನೀವು ವೆಜ್ಜು ಅಥವಾ ನಾನ್ ವೆಜ್ ಏನಾದರೂ ಇಟ್ಟಿದ್ದೀರಾ ಅಂದರೆ ಆ ಒಂದು ಸಾಂಬಾರು ಸ್ಮೆಲ್ಲೇ ಬರ್ತಾ ಇರುತ್ತಲ್ವ, ಸ್ವಲ್ಪ ಬೇಕಿಂಗ್ ಸೋಡಾಗೆ ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕಿ ಒಂದು ಹತ್ತು ಹದಿನೈದು ನಿಮಿಷ ಒಳಗಡೆ ಇಟ್ಬಿಟ್ಟು ಕ್ಲೋಸ್ ಮಾಡೋದ್ರಿಂದ ಆ ಒಂದು ಸ್ಮೆಲ್ ಕೂಡ ಹೋಗುತ್ತೆ ಅಂತ ಹೇಳ್ತಾರೆ. ನೋಡಿ, ಟ್ರೈ ಮಾಡಿ ನೋಡಿ. ಈ ಥರ ಎಲ್ಲ ಚೆಲ್ಲಿರುತ್ತಲ್ವ, ಏನಾದರೂ ತೆಂಗಿನಕಾಯಿ ಇಟ್ಟಿರ್ತೀವಿ, ತೆಂಗಿನಕಾಯಲ್ಲಿ ಆ ನಾರೆಲ್ಲ ಇರುತ್ತೆ, ಅದರೆಲ್ಲ ಉದುರಿರುತ್ತೆ. ಅದನ್ನೆಲ್ಲ ನೀವು ನೀಟಾಗಿ ಈ ಥರ ಕ್ಲೀನ್ ಮಾಡ್ಕೊಳ್ಬೋದು. ನಾನು ಯಾವ ಥರ ಕ್ಲೀನ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ಇದು ಒಂದು ಹದಿನೈದು ನಿಮಿಷ ಕ್ಲೀನ್ ಬೇಗನೆ ಕ್ಲೀನ್ ಆಯಿತು ಅಂತಲೇ ಹೇಳ್ಬೋದು. ಏಕೆಂದರೆ ಯಾವುದೇ ರೀತಿ ಸಾಸು ಅದೆಲ್ಲ ಏನು ಚೆಲ್ಲಿರಲಿಲ್ಲ. ಹಂಗಾಗಿ ಇದನ್ನೆಲ್ಲ ತೆಗೆದು ಬೇಕಾದರೆ ನೀವು ವಾಶ್ ಮಾಡಿಕೊಂಡು ಆಮೇಲೆ ಬೇಕಾದರೆ ಪ್ಲೇಸ್ ಮಾಡ್ಕೊಳ್ಬೋದು, ಅಥವಾ ನೀವು ಒರೆಸು ಕೂಡ ನೀವು ಕ್ಲೀನಾಗಿ ಇದು ಮಾಡ್ಕೊಳ್ಬೋದು. ಇದಕ್ಕೂ ಮ್ಯಾಟ್ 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 ಸಿಗುತ್ತೆ, ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಬೋದು. ಇದು ತಿರುಪತಿಗೆ ಹೋದಾಗ ಜ್ಯೂಸ್ದು, ಹಂಗಾಗಿ ಇದು ಗ್ರೇಪ್ಸ್ದು ತೊಗೊಂಡು ಬಂದಿದ್ದೆ, ಆದರೆ ಯೂಸೇ ಮಾಡಿಲ್ಲ, ಯಾರಾದರೂ ಬಂದರೆ ಬೇಕಾಗುತ್ತೆ ಅಂತ. ಇದು ಸಾಸ್ ಬಂದು ಟೊಮೊಟೊ ಮತ್ತು ಚಿಲ್ಲಿ ಸಾಸು.
ಇನ್ನು ಕೇಕ್ ಮಾಡೋಕ್ಕೆ ಬೇಕಾಗಿರುವಂಥ ವೆನಿಲಾ ಎಸೆನ್ಸ್ ಕೂಡ ಇದೆ. ಜೊತೆಗೆ ಪಿಜ್ಜಾ ಸಾಸು ಮತ್ತು ಎಲ್ಲಡಿಕೆ ಹಾಕೋ ಅಭ್ಯಾಸ ಇರೋದ್ರಿಂದ ಸುಣ್ಣನ ಯಾವಾಗಲೂ ನಾನು ಫ್ರಿಜ್ ಫ್ರಿಜ್ನಲ್ಲೇ ಇಟ್ಕೊಳ್ತೀನಿ. ಹೊರಗಡೆ ಇಟ್ಟರೆ ಅದನ್ನು ಚೆಲ್ಲಿ ಹಂಗೆ ಹಿಂಗೆ ಮಾಡ್ತಾರೆ ಮಕ್ಕಳು ಅನ್ನೋದಕ್ಕೋಸ್ಕರ ಇಲ್ಲಿ ಇಟ್ಕೊಂಡಿದ್ದೀನಿ. ಇದು ಹುಚ್ಚೆಳ್ಳು ಪುಡಿ. ಹುಚ್ಚೆಳ್ಳು ಪುಡಿನ ನಾನು ಈ ಒಂದು ಬದನೆಕಾಯ್ದು ರೆಸಿಪೀಸ್ ಮಾಡ್ತೀವಲ್ವ, ಅದಕ್ಕೆಲ್ಲ ನಾನು ಯೂಸ್ ಮಾಡ್ತೀನಿ. ತುಂಬ ಒಳ್ಳೆಯದು ಹೆಣ್ಮಕ್ಳಿಗೆ ಹುಚ್ಚೆಳ್ಳು ಪುಡಿನ ಯೂಸ್ ಮಾಡೋದ್ರಿಂದ. ಹಾಗಾಗಿ ಹುರಿದು ಪುಡಿ ಮಾಡಿ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇನ್ನು ಇದರಲ್ಲಿ ನಾನು ಬೇಕಿಂಗ್ ಸೋಡಾ, ಬೇಕಿಂಗ್ ಪೌಡರು ಮತ್ತು ಜಿ ಎಮ್ ಎಸ್ಸು ಅಂದರೆ ಐಸ್ ಕ್ರೀಮ್ಗೆ ಯೂಸ್ ಮಾಡೋವಂಥದ್ದು, ಆಮೇಲೆ ಕಾರ್ನ್ಫ್ಲೋರು, ಇದನ್ನೆಲ್ಲ ಕೂಡ ನಾನು ಈ ಥರ ಒಂದು ಟ್ರೇನಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ಕೇಕಿಗೆ ಬೇಕಾಗಿರೋವಂಥ ಒಂದಿಷ್ಟು ಇದನ್ನೆಲ್ಲ ನಾನು ಮಿಲ್ಕ್ ಪೌಡ್ರು ಇದನ್ನೆಲ್ಲ ಕೂಡ ಇಟ್ಕೊಂಡಿದ್ದೀನಿ. ಈಗ ನಾನು ಫ್ರಿಜ್ಗೆ ಮ್ಯಾಟ್ಗಳನ್ನ ಎಲ್ಲನೂ ಕೂಡ ಒರೆಸಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ವಾಶ್ ಮಾಡಿಲ್ಲ, ಯಾವುದೇ ರೀತಿ ಗಲೀಜಾಗಿರಲಿಲ್ಲ, ಹಂಗಾಗಿ ಕ್ಲೀನಾಗಿ ಒರೆಸ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆ ಅದೇ ಥರನೇ ಇವಾಗ ಎಲ್ಲ ಮ್ಯಾಟ್ಗಳನ್ನೂ ಕೂಡ ಹಾಕೊಂಡ್ಮೇಲೆ ಇದಕ್ಕೆ ನಾವು ತರಕಾರಿಗಳನ್ನೆಲ್ಲ ಬಿಡಿಸಿ ಹಾಕ್ಕೊಂಡ್ರೆ ನೀಟಾಗಿ ಕಾಣಿಸುತ್ತೆ. ಇದಕ್ಕೂ ಚಿಕ್ಕ ಒಂದು ಇದನ್ನು ಕಟ್ ಮಾಡಿ ಹಾಕ್ಕೊಳ್ಬೋದು ಬೇಕು ಅಂದರೆ. ಇದು ಹುಣ್ಸೆಹಣ್ಣು ಚಿಕ್ಲಿ ಅಂತ ಸಿಗುತ್ತಲ್ಲ ಅದು. ಇಲ್ಲಿ ನಾನು ರೆಡಿ ಮಾಡಿರ್ತ ಇಲ್ಲಿ ನಾನು ಗಸಗಸೆ ಮತ್ತು ಎಳ್ಳು, ಇದು ಬೇಗನೆ ಹುಳ ಆಗುತ್ತಲ್ವ, ಹಾಗಾಗಿ ಇದನ್ನು ಕೂಡ ನಾನು ಫ್ರಿಜ್ನಲ್ಲಿ ಎತ್ತಿಡ್ತಾ ಇದ್ದೀನಿ. ಇದು ಕಪ್ಪು ಎಳ್ಳು, ಅದರಲ್ಲಿ ಇದ್ದಿದ್ದು ಬಿಳಿ ಎಳ್ಳು ಮತ್ತು ಗಸಗಸೆ ಇದರಲ್ಲಿ. ಇದು ಇನ್ನೊಂದರಲ್ಲಿ ನಾನು ಎಳ್ಳು, ಕಪ್ಪೆಳ್ಳನ್ನು ಯಾವುದಕ್ಕಾದರೂ ಬಳಸೋದಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ಇಲ್ಲಿ ನನ್ನ ಮಗ ನೋಡಿ ಓರಿಯೋ ಮಿಲ್ಕ್ ಶೇಕ್ ಮಾಡಿದ್ದಾನೆ, ಅದನ್ನು ತಂದು ಇಲ್ಲಿ ಇಟ್ಟಿದ್ದಾನೆ. ಐಸ್ ಕ್ರೀಮ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡೋಣ ನಾನೇನೆ ಅಂತ ಅಂದ್ಬಿಟ್ಟು ವಿಪ್ ಟಾಪಿಂಗ್ ಅಂತ ಇದೆಯಲ್ಲ, ಇದನ್ನು ನಾನು ತರಿಸಿಟ್ಕೊಂಡಿದ್ದೀನಿ ಕೇಕ್ ಮಾಡೋಣ ಅಂತ. ಇದರಲ್ಲಿ ರೆಡ್ ವೆಲ್ವೆಟ್ ಕೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ ಈ ಸಲ, ನೋಡೋಣ ಯಾವ ಥರ ಆಗುತ್ತೆ ಅಂತ.
ಇದನ್ನು ಕೂಡ ನಾನು ಫ್ರೀಝರಲ್ಲಿ ಎತ್ತಿಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇಲ್ಲಿ ಟೂಟಿ ಫ್ರೂಟಿ ಕೂಡ ಇತ್ತು. ಕಪ್ ಕೇಕ್ ಮಾಡಿದಾಗ ನೀವೆಲ್ಲ ನೋಡಿರ್ತೀರ. ಇಲ್ಲಿ ನಾನು ಖರ್ಜೂರ ಖರ್ಜೂರ ಒಂದು ಹತ್ತು ಪೀಸ್ ಇದೆ ಅಷ್ಟೇ, ಅದನ್ನು ಕೂಡ ನಾನು ಈ ಥರ ಎತ್ತಿಡ್ತಾ ಇದ್ದೀನಿ. ಏಕೆಂದರೆ ಈಚೆಗಡೆ ಇಟ್ಟರೆ ಹಾಳಾಗುತ್ತೆ ಅದು. ಇದನ್ನು ಒಂದು ಗಾಜಿನ ಇದರಲ್ಲೇ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ಎಗ್ ಟ್ರೇ. ಬೇಕು ಅಂದರೆ ನೀವು ಎಗ್ಗನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಖಾಲಿಯಾಗಿದೆ ಎಗ್ಗು, ಹಂಗಾಗಿ ನಾನಿಲ್ಲಿ ಸ್ಟೋರ್ ಮಾಡ್ತಾಯಿಲ್ಲ. ಇದನ್ನು ಕೂಡ ವಾಶ್ ಮಾಡಿ ಇಟ್ಕೊಂಡ್ರೆ ಆಯಿತು. ಸೇಫಾಗಿರುತ್ತೆ, ಅಲ್ಲಿ ಇಲ್ಲಿ ಒಡೆದೋಗಲ್ಲ. ಕರ್ಬೇವಿನ ಸೊಪ್ಪನ್ನು ನಾನು ಈ ಥರ ಒಂದು ನೀರಲ್ಲಿ ನೆನೆ ಹಾಕಿ ಒಂದು ಹತ್ತು ನಿಮಿಷ, ಆಮೇಲೆ ಒಂದು ಕಾಟನ್ ಟವಲ್ ಮೇಲೆ ಒಣಗಾಕ್ಬಿಟ್ರೆ ಓವರ್ ನೈಟು ನಿಮಗೆ ಫ್ರೆಶ್ ಆಗಿರುವಂಥ ನೀರೆಲ್ಲ ಹೋಗಿ ಚೆನ್ನಾಗಿ ಹೀರ್ಕೊಂಡಿರುತ್ತೆ. ಆವಾಗ ಚೆನ್ನಾಗಿರುವಂಥ ಕರ್ಬೇವಿನ ಸೊಪ್ಪು ಇಮಿಡಿಯೇಟು ನೀವು ಅಡುಗೆ ಮಾಡಬೇಕಾದ್ರೆ ಒಗ್ಗರಣೆಗೆಲ್ಲ ಹಾಕೋದಕ್ಕೆ ಈಸಿಯಾಗಿ ಸಿಗುತ್ತೆ. ಹಾಗಾಗಿ ಈ ಥರ ಒಂದು ಕಾಟನ್ ಟವಲ್ ಮೇಲೆ ಒಣಗಾಕ್ಬಿಟ್ಟು ಇದನ್ನು ಓವರ್ ನೈಟ್ ಬಿಡ್ತೀನಿ. ಆಮೇಲೆ ನಾನು ಅದನ್ನು ಎತ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ಆಯಿತು. ಇದು ಈರುಳ್ಳಿಕಾಯಿ, ಈರುಳ್ಳಿಕಾಯಿ ಚಿತ್ರಾನ್ನ ಮಾಡೋಣ ನಾಳೆ ಅಂತ ಅಂದ್ಬಿಟ್ಟು ತಂದಿದ್ದೀನಿ. ಇಲ್ಲಿ ಶುಂಠಿ ಮತ್ತು ನಿಂಬೆಹಣ್ಣಿರ್ಬೋದು, ಈ ಥರ ಹಾಗಲಕಾಯಿ ತುಂಬಾ ಚೆನ್ನಾಗಿರುತ್ತೆ. ಚಿಕ್ಕ ಚಿಕ್ಕ ಹಾಗಲಕಾಯಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ ಮಾ ಪಲ್ಯ ಮಾಡ್ಕೊಂಡು ತಿಂದರೆ. ಮತ್ತು ಹಾಗಲಕಾಯಿ ಜ್ಯೂಸ್ ಮಾಡ್ಕೊಳ್ಳೋರ್ಗೂ ತುಂಬಾ ಒಳ್ಳೆಯದು. ಶುಂಠಿ ನೋಡಿ, ಇದನ್ನು ಕೂಡ ತೊಳೆದು ಎಲ್ಲ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಇಟ್ಕೊಂಡ್ರೆ ಇದು ತುಂಬ ದಿನ ಬರುತ್ತೆ. ಇಲ್ಲಿ ನಾನು ತರಕಾರಿ, ಟೊಮೊಟೊ ಟೊಮೊಟೊ ಮತ್ತು ಇದು ಲೇಡಿ ಫಿಂಗರ್ ಅಂದರೆ ಬದನೆಕಾಯಿ, ಸಾರಿ ಬೆಂಡೆಕಾಯಿ, ಬೆಂಡೆಕಾಯಿನೂ ಕೂಡ ನಾನು ತಂದಿದ್ದೀನಿ. ಇದನ್ನು ಕೂಡ ನಾನು ಯಾವಾಗಲೂ ನಾನು ಟೊಮೊಟೊನ ಯಾವತ್ತೂ ಫ್ರಿಜ್ನಲ್ಲಿ ಎತ್ತಿಡಲ್ಲ, ಹಂಗಾಗಿ ಹೊರಗಡೆನೇ ಇಡ್ತೀನಿ. ಹಾಗಾಗಿ ಅದಕ್ಕೆ ಅಂತ ಒಂದು ಈ ಥರ ಒಂದು ಇದನ್ನು ಇಟ್ಕೊಂಡಿದ್ದೀನಿ ಗಾಜಿಂದು. ಅದಕ್ಕೆ ನಾನು ಬೌಲ್ನ ಹಾಕ್ಕೊಳ್ತಾ ಇದ್ದೀನಿ. ಬೌಲ್ಗೆಲ್ಲ ಹಾಕ್ಕೊಂಡು ಸ್ವಲ್ಪ ಕಾಯಿ ಥರದಂತಂದರೆ ಅದಾದ ನಂತರ ನಾವು ಸ್ವಲ್ಪ ಹಣ್ಣು ಆಗ್ತಾ ಇರುತ್ತೆ ನಾವು ಬಳಸ್ತಿದ್ದಂಗೆ. ಇಲ್ಲಿ ನಾನು ಡ್ರೈ ಫ್ರೂಟ್ಸ್ನ ತೋರಿಸ್ತಾ ಇದ್ದೀನಿ. ಡ್ರೈ ಫ್ರೂಟ್ಸ್ನ ನಾನು ಯಾವತ್ತೂ ಫ್ರಿಜ್ನಲ್ಲಿ ಇಡಲ್ಲ, ಮಕ್ಕಳಿಗೆ ಸಿಗೋ ಥರ ಅವರು ಓಡಾಡೋ ಜಾಗದಲ್ಲೇ ಇದನ್ನು ಇಟ್ಟರೆ ಅವರು ಹೋಗ್ತಾ ಬರ್ತಾ ತಿಂತಾರಲ್ವ ಅನ್ನೋದಕ್ಕೋಸ್ಕರ ನಾನು ಗೋಡಂಬಿನ ಮಾತ್ರ ಫ್ರಿಜ್ನಲ್ಲಿ ಎತ್ತಿಡ್ತೀನಿ. ಯಾಕೆಂದರೆ ಬೇಗ ಹುಳ ಆಗಿಬಿಡುತ್ತೆ ಗೋಡಂಬಿ. ಹಂಗಾಗಿ ಇಲ್ಲಿ ಬೆಂಡೆಕಾಯಿನೆಲ್ಲ ಈ ಥರ ಜೋಡಿಸಿ ಇಟ್ಕೊಳ್ತಾ ಇದ್ದೀನಿ. ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ನಾಳೆಗೆ ಏನು ಬೇಕು ಅನ್ನೋದನ್ನು ನಾನು ಇವತ್ತಂದು ಎಲ್ಲನೂ ಕ್ಲೀನ್ ಮಾಡಿಕೊಂಡು ಬಳಸ್ತೀನಿ. ಈ ಥರ ನಾನು ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ, ಯಾಕೆಂದರೆ ನನಗೆ ಪಕ್ಕದಲ್ಲೇ ತರಕಾರಿ ಅಂಗಡಿ ಇರೋದ್ರಿಂದ ಎಲ್ಲ ಅವೈಲೇಬಲ್ ಇರುತ್ತೆ. ಹಂಗಾಗಿ ಈಸಿಯಾಗಿ ನಾನು ತೊಗೊಳ್ಬೋದು. ಸೊಪ್ಪೇನಾದರೂ ಬೇಕು ಅಂದರೆ ನನಗೆ ಮಕ್ಕಳನ್ನ ಸ್ಕೂಲ್ಗೆ ಡ್ರಾಪ್ ಮಾಡೋಕ್ಕೆ ಹೋದಾಗ ಸೊಪ್ಪನ್ನೆಲ್ಲ ತಂದಿಟ್ಕೊಳ್ತೀನಿ. ಈ ಥರ ಹದಿನೈದು ದಿನದವರೆಗೂ ನಿಂಬೆಹಣ್ಣನ್ನು ಸ್ಟೋರ್ ಮಾಡಿ ಫ್ರೆಶ್ಶಾಗಿ ಅದೇ ಥರ ಇರಬೇಕಂದ್ರೆ ಈ ಥರ ನ್ಯೂಸ್ ಪೇಪರಲ್ಲಾಗಲಿ ಪೇಪರಲ್ಲಾಗಲಿ ಸುತ್ತಬಿಟ್ಟು ಒಂದು ಜಿಪ್ಲಾಕ್ ಕವರ್ ಬರುತ್ತಲ್ಲ, ಅದರಲ್ಲಿ ನಾವು ಎತ್ತಿಟ್ಕೊಂಡ್ರೆ ತುಂಬ ದಿನಗಳ ಕಾಲ ಫ್ರೆಶ್ಶಾಗಿ ಅದೇ ಥರ ನಾವು ಯಾವ ಥರ ಇಟ್ಟಿರ್ತೀವಿ ನೋಡಿ ನಿಂಬೆಹಣ್ಣು ಅದೇ ಥರನೇ ಇರುತ್ತೆ. ಒಂದ್ಸಲ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಕವರ್ ಸಿಗುತ್ತೆ ನಿಮಗೆ ಮಾಲ್ಗಳಲ್ಲಿ. ಅಲ್ಲಿ ಬೇಕಾದರೆ ನೀವು ಒಂದು ಕೆ ಜಿದು, ಅರ್ಧ ಕೆ ಜಿದು ಎಲ್ಲನೂ ಸಿಗುತ್ತೆ ನಿಮಗೆ. ದೊಡ್ಡದು ಇನ್ನೂ ಎರಡು ಕೆ ಜಿದು ಸಿಗುತ್ತೆ. ಅದನ್ನು ಕೂಡ ನೀವು ತಂದು ಈ ಥರ ಎಲ್ಲನೂ ಕೂಡ ನೀಟಾಗಿ ಇಟ್ಕೊಳ್ಬೋದು. ಇವಾಗ ಹಾಗಲಕಾಯಿನೂ ಕೂಡ ಇದೇ ಥರದ ಒಂದು ಇದಕ್ಕೆಲ್ಲ ಜಿಪ್ಲಾಕ್ ಕವರಲ್ಲಿ ಹಾಕಿಡ್ತಾ ಇದ್ದೀನಿ. ನಾನು ಮುಂಚೆನೇ ಹೇಳ್ದಂಗೆ ನಾನು ಯಾವುದೇ ತರಕಾರಿನೂ ಕೂಡ ನಾನು ತಂದು ಸ್ಟೋರ್ ಮಾಡಿ ಇಟ್ಕೊಳ್ಳಲ್ಲ, ನಿಮಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಸ್ಟೋರ್ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ಮುಂಚೆನೇ ಇವತ್ತು ನಾಳೆಗೆ ಏನು ಬೇಕು ಅನ್ನೋದನ್ನು ಪ್ಲ್ಯಾನ್ ಮಾಡಿಕೊಂಡು ಅದು ಫ್ರೆಶ್ಶಾಗಿ ತಂದು ಆವಾಗಲೇ ಮಾಡ್ತೀನಿ. ನೀವೆಲ್ಲ ವರ್ಕಿಂಗ್ ವುಮೆನ್ಸ್ ಆಗಿದ್ದರೆ ಅವ್ರಿಗೆ ತುಂಬಾ ಅವಶ್ಯಕತೆ ಇರುತ್ತೆ. ಏಕೆಂದರೆ ಅವರು ಎಲ್ಲನೂ ಕೂಡ ಒಂದೇ ಸಲ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಅವ್ರಿಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ಕ್ಲೀನ್ ಮಾಡಿ ಎತ್ತಿಟ್ಕೊಂಡು ಅಡುಗೆನ ಮಾಡಬೇಕಾಗುತ್ತೆ. ಹಾಗಾಗಿ ಅವಶ್ಯಕತೆ ಇದ್ದಾಗ ನಾವು ಆ ಥರ ಮಾಡಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆದಷ್ಟು ನಾವು ಫ್ರೆಶ್ ಆಗಿರೋದನ್ನು ಮಾಡಿಕೊಂಡು ಆವಾಗ ತಿಂದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಫ್ರಿಜ್ಜಲ್ಲಿಟ್ಟು ತಿನ್ನೋದ್ರಿಂದ ಒಳ್ಳೆಯದಲ್ಲ ಅಂತ ಡಾಕ್ಟ್ರು ಕೂಡ ಹೇಳ್ತಾರೆ. ಈ ಥರ ಮೆಣ್ಸಿನ್ಕಾಯಿನ ತೊಟ್ಟನ್ನೆಲ್ಲ ತೆಗೆದು ಈ ಥರ ಎಲ್ಲ ಮೆಣ್ಸಿನ್ಕಾಯಿನೂ ಕೂಡ ಒಂದು ಬಾಕ್ಸ್ಗೆ ಹಾಕಿಟ್ಕೊಂಡ್ರೆ ಅದನ್ನ ಒಂದು ತಿಂಗಳು, ಹದಿನೈದು ದಿನ, ಒಂದು ತಿಂಗಳವರೆಗೂ ನಾವು ಆರಾಮಾಗಿ ಇದನ್ನು ಯೂಸ್ ಮಾಡ್ಕೊಳ್ಬೋದು. ಅಷ್ಟು ಚೆನ್ನಾಗಿರುತ್ತೆ, ಎಲ್ಲೂ ಕೂಡ ಹಾಳಾಗಲ್ಲ. ಇದ್ರ ಕೆಳಗಡೆ ಟಿಶ್ಯೂ ಪೇಪರ್ ಬೇಕಾದರೆ ನೀವು ಹಾಕಿ ಇಟ್ಕೊಳ್ಬೋದು. ಈಗ ನಾನು ಇದನ್ನು ಒರೆಸಿ ಎತ್ತಿಡ್ತಾ ಇದ್ದೀನಿ ಈ ಬಾಕ್ಸನ್ನು ಕೂಡ. ಮತ್ತು ಶುಂಠಿನೆಲ್ಲ ತೊಳೆದು ಅದನ್ನು ಕೂಡ ಮೇಲ್ಗಡೆ ಇರೋಂಥ ಮಣ್ಣೆಲ್ಲ ಇರುತ್ತಲ್ವ, ಸ್ವಲ್ಪ ನೆನೆ ಹಾಕಬೇಕಾಗುತ್ತೆ. ನೆನೆ ಹಾಕಿ ಆಮೇಲೆ ತೊಳ್ಕೊಂಡ್ರೆ ಆಯಿತು. ಜಿಪ್ಲಾಕ್ ಕವರ್ನ ತೊಗೊಂಡು ಈ ಹಾಗಲಕಾಯಿ ತುಂಬಾ ಟೇಸ್ಟಿಯಾಗುತ್ತೆ, ಕಹಿ ಇರುತ್ತೆ, ಆದರೆ ಜ್ಯೂಸ್ ಎಲ್ಲ ಮಾಡ್ಕೊಂಡು ಕುಡಿದಾಗ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಅದಕ್ಕೋಸ್ಕರ ನಾನು ಇದನ್ನು ಸ್ಟೋರ್ ಮಾಡ್ಕೊಳ್ತೀನಿ. ದೊಡ್ಡ ದೊಡ್ಡ ಹಾಗಲಕಾಯಿ ಅಂದರೆ ಉದ್ದುದ್ದ ಹಾಗಲಕಾಯಿ ಎಲ್ಲ ಬರುತ್ತಲ್ವ, ಇದು ನಾರ್ಮಲಾಗಿ ಎಲ್ಲೂ ಸಿಗಲ್ಲ, ಸಿಕ್ಕಿದಾಗ ನಾನು ತಂದು ಇಟ್ಕೊಳ್ತೀನಿ. ನೋಡಿ ಈ ಥರ ಇದನ್ನು ಕೂಡ ಸ್ಟೋರ್ ಮಾಡಿ ಎತ್ತಿಟ್ಕೊಳ್ಬೋದು. ನೋಡಿ ಈ ಥರ ಇರುತ್ತೆ, ಆರಾಮಾಗಿ ಬಳಸ್ಕೊಳ್ಬೋದು. ಈಚೆಗಡೆ ಇಟ್ಟರೆ ಒಂಥರ ಹಾಳಾಗ್ಬಿಡುತ್ತೆ ಬೇಗನೆ ಸಾಫ್ಟಾಗಿ. ಈ ಥರ ಇಲ್ಲಿ ಬೀನ್ಸು ಮತ್ತು ಕ್ಯಾರೆಟ್ನ ಇದಕ್ಕೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಈ ಒಂದು ಬಾಕ್ಸ್ ಬಂದು ಐಸ್ ಕ್ರೀಮ್ದು ಐಸ್ ಕ್ರೀಮ್ ಬಾಕ್ಸು ಇದು ನಮ್ಮದಲ್ಲ, ನಿಮ್ಗೆ ತೋರ್ಸೋದಕ್ಕೆ ಅಂತ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇಲ್ಲಿ ಪುದೀನ ಸೊಪ್ಪನ್ನ ಒಂದು ಎರಡು ನಿಮಿಷದಲ್ಲಿ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಈ ಥರ ಎಡ್ಜಸ್ಸಲ್ಲಿ ನಾವು ಕಟ್ ಮಾಡ್ಕೊಂಬಿಟ್ರೆ ಯಾವುದೇ ಕೊಳ್ತೋಗಿರೋ ಸೊಪ್ಪಿರುತ್ತೆ, ಆಮೇಲೆ ಕೆ ಒಂದ್ಸಲ ಅದು ನೀರು ನೀರು ಥರ ಇರುತ್ತೆ, ಅದೆಲ್ಲ ಕೂಡ ಬೀಳುತ್ತೆ. ಫಸ್ಟು ಎಡ್ಜಸ್ಸಲ್ಲಿ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಆಮೇಲೆ ಅದರಿಂದ ಫಸ್ಟು ಇನ್ನು ಇದರಲ್ಲಿ ಇಟ್ಕೊಂಡು ಒದ್ರಿದ್ರೆ ಎಲ್ಲ ನೀಟಾಗಿ ಚೆನ್ನಾಗಿ.
ಆಮೇಲೆ ನೀವು ಈ ಥರ ಟಿಶ್ಯೂ ಪೇಪರ್ನ ಕೆಳಗಡೆ ಇಟ್ಬಿಟ್ಟು ಆಮೇಲೆ ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಎಲ್ಲನೂ ಕೂಡ ಹಾಕೊಳ್ಳೋದ್ರಿಂದ ಮಾಯ್ಶ್ಚರ್ ಇದ್ದರೆ ಎಲ್ಲನೂ ಕೂಡ ನೀಟಾಗಿ ಹೋಗುತ್ತೆ. ಆಮೇಲೆ ಬೇಗ ಕೊಳ್ತೋಗಲ್ಲ ಸೊಪ್ಪು, ನೀಟಾಗಿ ಫ್ರೆಶ್ ಆಗಿ ಒಂದು ಹದಿನೈದು ದಿನದವರೆಗೂ ನೀವು ಈ ಥರ ಬಳಸ್ಕೊಳ್ಬೋದು ಆರಾಮಾಗಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಇರಲಿಲ್ಲ, ಪುದೀನ ಸೊಪ್ಪು ಮಾತ್ರ ಹಾಕಿ ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಕಟ್ಟುಕಟ್ಟೆ ತಂದಾಗ ನಾವು ಈ ಥರ ಸ್ಟೋರ್ ಮಾಡ್ಕೊಳ್ಬೋದು. ಇಲ್ಲಿ ನಾನು ಧನಿಯಾ ಕಾಳು ಧನಿಯಾ ಕಾಳು ಹೊರಗಡೆ ಇಟ್ಟರೆ ಬೇಗನೆ ಹುಳ ಆಗುತ್ತೆ. ಹಾಗಾಗಿ ಇದನ್ನು ಕೂಡ ನಾನು ಎಷ್ಟು ಬೇಕೋ ಅಷ್ಟು ತೊಗೊಂಡು ಬಿಸಿಬೇಳೆಬಾತು, ವಾಂಗಿಬಾತು ಇದನ್ನೆಲ್ಲ ಪೌಡ್ರ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಧನಿಯಾ ಕಾಳನ್ನ ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ ನಾನು. ಫ್ರಿಜ್ನಲ್ಲೇ ಇಟ್ಕೊಳ್ ಇಟ್ಕೊಳ್ತೀನಿ, ಹೊರಗಡೆ ಇಟ್ಟರೆ ಬೇಗ ಹುಳ ಆಗುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಇದೆ. ಇವಾಗ ನಾನು ಇದನ್ನು ನಾನು ಇದನ್ನೆಲ್ಲ ಕ್ಲೀನಾಗಿ ಒರೆಸಿ ಮತ್ತೆ ಹಾಕ್ಕೊಳ್ತಾ ಇದ್ದೀನಿ. ಇದರಲ್ಲಿ ಬಂದ್ಬಿಟ್ಟು ನಾನು ತರಕಾರಿಗಳು ಮತ್ತು ಹಳ್ಳಿ ಇಲ್ಲ ಏನಾದರೂ ನಾನು ಹುಳ್ಳಿಕಾಳನ್ನ ಎಲ್ಲ ತರ್ತೀನಿ. ನಾವು ಹುಳ್ಳಿಕಾಳನ್ನೆಲ್ಲ ತಂದಾಗ ಸ್ಟೋರ್ ಮಾಡಿ ಒಂದು ಐದು ಕೆ ಜಿಯಷ್ಟು ತಂದಾಗ ಇಟ್ಕೊಳ್ತೀನಿ. ತೆಂಗಿನಕಾಯಿ ತುರಿದು ಸ್ವಲ್ಪ ಒಂದು ಒಂದು ವಾರದವರೆಗೂ ಆಗೋ ಥರ ನಾವು ಇಟ್ಕೊಳ್ಬೋದು. ನಾನಿಲ್ಲಿ ಮಶ್ರೂಮ್ ಆಗಲಿ, ಮತ್ತು ಈ ಒಂದು ದೋಸೆ ಹಿಟ್ಟಾಗಲಿ, ಮತ್ತು ಇಡ್ಲಿ ಹಿಟ್ಟಾಗಲಿ, ಇದನ್ನು ನಾನು ಒಂದಿನ ಸ್ಟೋರ್ ಮಾಡ್ತೀನಿ. ಇವತ್ತು ದೋಸೆ ಮಾಡಿದರೆ ಇನ್ನು ಸ್ವಲ್ಪ ಉಳಿದಿತ್ತು ಅಂತಂದರೆ ನಾನು ಅದನ್ನು ನಾಳೆಗೆ ಇಟ್ಕೊಳ್ತೀನಿ. ಎರಡು ದಿನ ಆದಮೇಲೆ ನಾನು ಯಾವುದೇ ರೀತಿ ಅದನ್ನು ಸ್ಟೋರ್ ಮಾಡ್ಕೊಳ್ಳಲ್ಲ, ಅದನ್ನು ತಿನ್ನಲೂಬಾರ್ದು ಅಂತ ಹೇಳ್ತಾರೆ. ಈ ಥರ ತರಕಾರಿಗಳನ್ನೆಲ್ಲ ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ. ತುಂಬ ಸಿಂಪಲ್ಲಾಗಿ ಈ ಥರ ಮೇಂಟೈನ್ ಮಾಡ್ಕೊಳ್ಬೋದು. ಇವತ್ತಿನ ವಿಡಿಯೋ ಇಷ್ಟೇ ಸ್ನೇಹಿತರೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.
ಇದನ್ನು ನಾನು ಚಾಮುಂಡಿ ಬೆಟ್ಟದಲ್ಲಿ ತಗೊಂಡಿದ್ದು. ಇದನ್ನು ನಾನು ಮೊನ್ನೆ ಇದಕ್ಕೆ ಹೋಗಿದ್ನಲ್ಲ, ಇಲ್ಲಿ ಹಿಮದ್ ಹಿಮವದ್ ಗೋಪಾಲ ಸ್ವಾಮಿ ಬೆಟ್ಟದಲ್ಲಿ ತೊಗೊಂಡಿದ್ದು. ಬಾಳೆ ಎಲೆ ಊಟ ಅಂತ ಅಂದ್ಬಿಟ್ಟು. ಇದರಲ್ಲಿ ಬಾಳೆಹಣ್ಣು, ಹಪ್ಪಳ, ಆಮೇಲೆ ಪಲ್ಯ, ಕೋಸಂಬರಿ, ಅನ್ನ ಸಾಂಬಾರು, ಸೌತೆಕಾಯಿ ಎಲ್ಲ ಕೂಡ ಇದೆ. ಇವತ್ತಿನ ವಿಡಿಯೋ ಇಷ್ಟೇ. Thank you.